ಹಾಯ್ ಗೈಸ್, ಚಿಕ್ಕಮಂಗ್ಳೂರಿಂದ ಅರಸೀಕೆರೆಗೆ ಬಂದಿದ್ದೀವಿ. ಯಾಕಂದ್ರೆ ಜೈನ್ಕಲ್ಲಿಗೆ ಹೋಗೋಣ ಅಂತ. ಇವಾಗ ಅರಸೀಕೆರೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇನ್ನೂ ಗೊತ್ತಿಲ್ಲ ಆಟೋಕ್ಕೆ ಹೋಗ್ಬೇಕೋ ಬಸ್ಸಿಗೆ ಹೋಗ್ಬೇಕೋ ಏನು ಮಾಡ್ಬೇಕಂತ. ಒಟ್ಟಿಗೆ ಇಷ್ಟೇ. ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದೀವಿ ಯಾದಾಪುರಕ್ಕೆ. ಬಸ್ ಕೇಳಿದ್ವಿ ಡಿಪೋದಲ್ಲಿ, ಸಾರಿ ಇವ್ರು ಟಿ ಸಿ ಹತ್ರ ಎರಡು ಗಂಟೆಗಿದೆ ಅಂತ ಹೇಳಿದ್ರು. ಹಂಗಾಗಿ ನಾವು ಆಟೋದಲ್ಲೇ ಹೋಗ್ತಾ ಇದೀವಿ ಗೈಸ್. ಇದೆ ಸ್ಟಾರ್ಟಿಂಗ್ ಎಂಟ್ರೆನ್ಸ್. ಇಲ್ಲಿಂದ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಇನ್ನು ಬೆಟ್ಟ ಹತ್ಬೇಕು ಗೈಸ್. ಇಲ್ಲಿ ಅಲ್ಲ ಆಂಟಿ ಮಕ್ಕಳೆಲ್ಲ ನಿಂತಿದಾರಲ್ಲ, ಅಲ್ಲ ಹೋಗ್ಬೇಕು. ಇದು ಫುಲ್ ದೊಡ್ಡ ಸ್ಟ್ಯಾಚು. ಇಲ್ಲಿ ಬಂದಿರೋದು ದೀಪಾ ಮತ್ತೆ ಸೌಂದರ್ಯ. ಹ್ಯಾಂಡ್
ಅವರು ಸ್ನ್ಯಾಪ್ ಹಾಕೋದ್ರಲ್ಲಿ ಬ್ಯುಸಿ ಇದ್ದಾರೆ ಗೈಸ್.
ಸ್ನ್ಯಾಪ್ ಪಕ್ಕದಲ್ಲಿ ಬ್ಯುಸಿ ಇದ್ದಾರೆ.
ಸೊ ನಾನು ಆವಾಗಲೇ ಹೇಳ್ದಂಗೆ ನಾವಿವತ್ತು ಬಂದಿದ್ದು ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಇದು ಅರಸೀಕೆರೆಯ ಯಾದಾಪುರ ಎಂಬ ಹಳ್ಳಿಲಿ, ಅಂದರೆ ಯಾದಾಪುರ ಅಂತ ಒಂದು ಹಳ್ಳಿ ಇದೆ, ಅಲ್ಲಿದೆ ಈ ದೇವಸ್ಥಾನ. ಆ್ಯಂಡ್ ಈ ದೇವಸ್ಥಾನದ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಪ್ರತಿ ಪ್ರತಿ ತಿಂಗಳು ಬರೋ ಅಂಥ ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಜೋರಾಗಿ ಪೂಜೆ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಏನಪ್ಪ ಇಲ್ಲಿನ ನಂಬಿಕೆ ಅಂತಂದರೆ, ಆವಾಗಿಂದನೂ ನಮ್ಮ ಪೂರ್ವಜರು ಹೇಳ್ಕೊಂಬಂದಿರೋ ಥರ ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಿ ನಾವೇನಾದರೂ ಬೇಡಿಕೊಂಡ್ರೆ ಅದು ನಮಗೆ ಒಲಿಯುತ್ತೆ, ಅಂದರೆ ನಿಜ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಆ ನಂಬಿಕೆಯಲ್ಲೇ ಇವಾಗಲೂ ಆ ದೇವಸ್ಥಾನ ಮುನ್ನಡೀತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಹತ್ತೋದು ಇಳಿಯೋದು ಸೇರಿ ಇಲ್ಲಿ ಏಯ್ಟ್ ಫಿಫ್ಟಿ ಅಂದರೆ ಎಂಟುನೂರ ಐವತ್ತು ಮೆಟ್ಲಿದೆಯಂತೆ. ಹೆಂಗೆ ಹತ್ತದೋ ಏನೋ ಗೊತ್ತಿಲ್ಲ, ತುಂಬ ಸುಸ್ತಂತೂ ಆಯಿತು. ಬಟ್ ಹತ್ತಿದ್ವಿ ಹೆಂಗೋ ಮಾಡಿ. ಬಟ್ ನಮ್ಮ ಜೊತೆಗೆ ಒಬ್ಳಿದ್ಲಲ್ಲ ಶುಭ ಅಂತ, ಅವಳು ಮಾತ್ರ ಎಲ್ಲೂ ನಿಲ್ಲಿಲ್ಲ ಗೈಸ್, ಹತ್ತಿದ್ಲು ಆ್ಯಂಡ್ ಎಲ್ಲೂ ಸ್ಟಾಪ್ ಮಾಡಲಿಲ್ಲ, ಅಂದರೆ ನಿಲ್ಲಿಲ್ಲ ಎಲ್ಲೂ, ಕಂಟಿನ್ಯೂ ಆಗಿ ಹತ್ತಿದ್ಲು. ನಾನು ಮತ್ತು ನನ್ನ ಫ್ರೆಂಡೇ ಸ್ವಲ್ಪ ಕೂತ್ಕೊಂಡು ಮಾಡಿ ಹತ್ತಿದ್ವಿ. ಆ್ಯಂಡ್ ನೀವು ಯಾವಾಗಾದರೂ ಫ್ರೀ ಇದ್ದಾಗ ಒಂದು ಸರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಆ್ಯಂಡ್ ಅಮಾವಾಸ್ಯೆ ಹುಣ್ಣಿಮೆ ದಿನ ಹೋದರೆ ಮಾತ್ರ ನಿಮಗೆ ನಿಲ್ಲಕ್ಕೂ ಜಾಗ ಇರಲ್ಲ, ಇವಾಗಲೇ ಹೇಳ್ತಾಯಿದ್ದೀನಿ. ಆ್ಯಂಡ್ ನಾವು ಯಾವಾಗಲೂ ಹೋದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆ ಟೈಮ್ಗೆ ಹೋಗ್ತೀವಿ. ಯಾಕಂದರೆ ಆ ಟೈಮಲ್ಲಾದರೆ ಸ್ವಲ್ಪ ಫ್ರೀ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಬೆಳಗಿನ ಜಾವ ಅಲ್ವಾ, ಜನ ಸ್ವಲ್ಪ ಕಡಿಮೆ ಇರ್ತಾರೆ ಅಂತ ಹೇಳ್ಬೋದು.
ಹೆವಿ ಸುಸ್ತಾಗಿದೆ ಅಂತ ಕೂತ್ಕೊಂಡ್ವಿ, ಹತ್ತಕ್ಕಾಗ್ತಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಇನ್ನೂ ಇದೆ,
ಅರ್ಧ ಹತ್ತಿದ್ವಿ ಅನ್ಸುತ್ತೆ ನಾವು.
ಇನ್ನೂ ಅರ್ಧ ಹತ್ತಿದೀವಿ ಅಷ್ಟೇ, ಇನ್ನೂ ಅರ್ಧ ಇದೆ. ಹೆಂಗೆ
ಇವತ್ತು ಸೋಮವಾರ ಅಷ್ಟೇನು ಜನ ಇಲ್ಲ, ಹುಣ್ಣಿಮೆ ದಿನ ಜನ ಬರ್ತಾರೆ ಜಾಸ್ತಿ.
ಹಾಗೆ ಮೇಲ್ಗಡೆ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಕೆಳಕ್ಕೆ ಇಳಿಯೋಕ್ಕೆ ಶುರು ಮಾಡ್ತೀವಿ ಗೈಸ್.
ಗೈಸ್ ಇವಾಗ ಇಳೀತಾ ಇದ್ದೀವಿ. ಬಂದು ಒನ್ ಅವರ್ ಆಯಿತು ಅಲ್ಲೇ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ಫೋಟೋ ತೆಗೆಸ್ಕೊಂಡ್ವಿ, ದೇವ್ರ ದರ್ಶನ ಆಯಿತು, ಚೆನ್ನಾಗಿತ್ತು ಒಂಥರ. ಬಂದಿದ್ವಿ ಮುಂಚೆ ಸತಿನೂ ಬಂದಿದ್ವಿ, ಆದರೆ ಇವಾಗ ಏನಕ್ಕೆ ಬಂದಿದ್ದು ಅಂದರೆ ಸುಮ್ಮನೆ ಕಾಲೇಜ್ ರಜೆ ಇತ್ತಲ್ವಾ, ಹಂಗಾಗಿ ಬಂದಿದ್ದು.
ಬರೀ ಕಾಲೇಜು ರಜೆ ಇಲ್ಲ ಏನು.
ತುಂಬಾ ಚೆನ್ನಾಗಿದೆ ಇಲ್ಲಿ. ಅಲ್ಲೇ ಕೆಳಗಡೆ ಐತ್ ನಡಿ. ಹ್ಞೂ, ಅವರಂತೂ ಹತ್ತಕ್ಕಾಗಿಲ್ಲ, ಇವಾಗ ಕುಣ್ ಕುಣ್ಕೊಂಡು ಇಳಿತಾರೆ ಗೈಸ್. ಯಪ್ಪ ದೇವ್ರೆ, ಇವು ಹುಡುಗಿರ್ನಂತೂ ಏನಕ್ಕೆ ಅಂದರೆ ಫಸ್ಟ್ ತಿನ್ನೋದು ತಿನ್ನೋದು ಹುಡುಕ್ತಾರೆ ಹೊರ್ತು ದೇವರು ದೇವಸ್ಥಾನಕ್ಕೆ ಬಂದಿದ್ದೀವಿ ಏನು ಭಕ್ತಿನೇ ಇಲ್ಲ ಗೈಸ್. ಯಪ್ಪ ದೇವ್ರೆ, ಅವರಿಬ್ಬರಿಗಂತೂ ಏನೂ ಇಲ್ಲ ಗೈಸ್. ತಿನ್ನೋದು ನೋಡ್ತಾ ಇದ್ದಾರೆ ಅಲ್ಲಿ. ಇಲ್ಲೇ
ನಿಮಗೆ ಪ್ಯಾಕಿಂಗ್
ಹಾಂ ಹಾಂ ಲೋಟದಲ್ಲಿ ಕೊಡ್ತಾರೆ,
ಊಟ ಮಾಡಲ್ಲ.
ಚೆನ್ನಾಗಿರುತ್ತೆ ಕಣೆ, ಮನೆಯಿಂದ ಮಾಡ್ಕೊಬರೋದವ್ರು.
ಕಾಸು
ಹ್ಞೂ ಹತ್ತು. ಅಲ್ಲಿ ಒಬ್ಬರು ತಾತ ಕೂತಿದ್ದಾರೆ, ಅವ್ರು ಮಜ್ಜಿಗೆ ಕೊಡ್ತಾರೆ, ಮಜ್ಜಿಗೆ ಕುಡಿಯೋಣ ಅಂತ ಹೇಳ್ತಾರೆ ಗೈಸ್. ಇವರಂತೂ ಅಲ್ಲೇ ಮಜ್ಜಿಗೆ ಸಿಕ್ತು ಅಂತ.
ನೀನು ಕುಡಿದಾರೆ
ಹಾಂ ಹ್ಞೂ, ಮುಂಚೆ ಕುಡ್ದಿದ್ದೆ, ಮುಂಚೆ ಬಂದಾಗ ಕುಡಿತಿದ್ದೆ.
ಮಜ್ಜಿಗೆ ಮಸಾಲೆ ಮಜ್ಜಿಗೆ.
ಹಾಂ ಕೊಡಿ, ಅದು ಮೂರು ಕೊಡಿ ತಾತ. ಮಸಾಲ ಮಜ್ಜಿಗೆ ಅಂತ ಗೈಸ್. ತುಂಬಾ ಇವ್ರಿಗಂತೂ ಫುಲ್ ಸುಸ್ತಾಗದೆ ಅಲ್ಲ ಅಲ್ಲ ಒಬ್ರು ಕೂತಿದ್ದಾರೆ.
ಫುಲ್
ತಾತ ಮಜ್ಜಿಗೆ ಹಾಕ್ತಾರೆ. ಅಲ್ಲೇ ಒಂದು ಅರವತ್ತು ಮೆಟ್ಲಿಗೆ ಇಳ್ದಿಲ್ಲ, ಅಲ್ಲೇ ಸುಸ್ತು ಅಂತಿದ್ದಾರೆ. ಯಪ್ಪ ಗೈಸ್, ಯಾವ ಹ್ಞೂ ಎಂಥದೇ ಇಲ್ಲ, ಸುಮ್ಮನೆ ಇರು ನೀನು.
ಅರವತ್ತು ಇಳ್ದಿದ್ದೀವಿ, ಅವಳು ಸುಳ್ಳು ಹೇಳ್ತಿದ್ದಾಳೆ.
ತಾತ ಮನೆಯಿಂದನೇ ಮಾಡ್ಕೊಂಬರ್ತೀರಾ?
ಹ್ಞೂ
ಇಸ್ಕಡೆ ಬಕಾಸುರಿಯವ್ರ ಥರ ಜಾಸ್ತಿ ಮೆಟ್ಲಿಕ್ಕೆ ಇಳ್ದವ್ರಂಗೆ ಕುಡಿತಿದ್ದಾರೆ ಹಂಗೆ.
ಮನೇಲಿ ತೆಗಿತಾವಳೆ.
ಮುನ್ನೂರು ಹಿಡಿದಿಲ್ಲ ಕೆಳಗಿನ ಮೇಲಿಂದ ಇತ್ಲಾಗ ಐನೂರು ಐತಿ.
ಒಟ್ಟು ಟೋಟಲ್ ಎಷ್ಟಿದೆ ತಾತ ಮೆಟ್ಲು?
ಎಂಟುನೂರು.
ಎಂಟುನೂರು ಮೆಟ್ಲು.
ಯಾಸಿರೋ ಪಾಸಿರೋ ಎಲ್ಲ ಸೇರಿ ಎಂಟುನೂರು ಇದಾವೆ.
ಹಾಂ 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 ಗೈಸ್, ತಾತ ಹೇಳ್ದಂಗೆ ಎಂಟುನೂರು ಮೆಟ್ಲಿದಾವಂತೆ ಟೋಟಲ್ಲು. ಟೋಟಲ್ ಫ ಹತ್ತಿದ್ದು ಮತ್ತು ಇಳ್ದಿದ್ದು ಎರಡು ಸೇರಿ ಎಂಟುನೂರು ಮೆಟ್ಲಿದಾವಂತೆ. ಯಪ್ಪ, ಅಷ್ಟು ಎಷ್ಟೊಂದು ಮೆಟ್ಲಿದೆ ಅಂತ ಗೊತ್ತೇ ಇರಲಿಲ್ಲ.
ಆಯ್ತು, ಕೊಡ್ತಾಳೆ ಚೆನ್ನಾಗಿ. ಊಟ ಒಮ್ಮೆ ಒಮ್ಮೆ ದಿನ ಬಂದಿದ್ದು ಊಟ ಏನು ಸಿಗ್ತಾಗಲ್ಲ ಟೊಮೆಟೊ ಅನ್ನ ಸಾಂಬಾರು.
ಹತ್ತಿದ್ದು ಹತ್ತಿದ್ದು ಐನೂರು ಮೆಟ್ಲೇನೋ ಇತ್ತಂತೆ. ಇವಾಗ ಇಳಿಯೋದು ಮುನ್ನೂರು ಮುನ್ನೂರೈವತ್ತೇನೋ ಸಮಥಿಂಗ್ ಎಷ್ಟೋ ಇದೆಯಂತೆ ಗೈಸ್. ಯಪ್ಪ, ಫುಲ್ಲು ಇಳ್ದೆ ಹತ್ತೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಇಳಿಯೋದು ಈಸಿ. ಹತ್ತೋದು ಏನಕ್ಕಂದರೆ ಫುಲ್ಲು ಮೇ ಹತ್ಕೊಂಡು ಮೆಟ್ಲಿಕ್ಕೆ ಹತ್ಕೊಂಡು ಹತ್ಕೊಂಡು ಹೋಗ್ತಿರುವಾಗ ತುಂಬ ಇದಾಗುತ್ತೆ. ಯಪ್ಪ, ಇವ್ರಿಗೆ ಒಂಚೂರು ಮಾತಾಡ್ರಿ ಅಂದರೆ ಹೆಂಗೆ ಆಡ್ತವ್ರಂದರೆ
ಎಷ್ಟು ಮಾತಾಡಿದ್ರೆ ಗೈಸ್, ಮಾತಾಡಿದ್ರೆ ಅವಳು ವಿಡಿಯೋ ಮಾಡ್ಕೊಳ್ಳ, ಅವಳೇ ಆಟ ಆಟ ಅನ್ಕೊಂಡು ಹೋಗ್ತಿದ್ದಾಳೆ ಅಲ್ಲಿ.
ಏನು ಇಲ್ಲ, ನೀವು ಮಾತಾಡ್ರಿ ಏನಾದರೂ. ನಾನು ಒಬ್ಬಳೇ ಮಾತಾಡ್ಕೊಂಡು ಹೋಗ್ಬೇಕಾ?
ಓಯ್, ಅದು ಪೂರ ಏನು ಫುಲ್ ಬರೀ
ಗೈಸ್, ಒಳ್ಳೆ ಚಿಕ್ಕ ಮಕ್ಳು ಥರ ಬರ್ತಾ ಆಟ ಆಡ್ಕೊಂಡು ಇಳಿತವ್ರಿ ಇವ್ರಿಬ್ರು. ಯಪ್ಪ, ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ರೆ ಅಂದರೆ ಏ ಇಳಿಯೋದು ಈಸಿ ಕಣೆ, ಬೇಗ ಬೇಗ ಹೋಗೋಣ ಅಂತವ್ರೆ. ಏನು ಡೌಗಳು ಮಾಡ್ತಾರೆ ಅಂದರೆ ಹತ್ತಕ್ಕಾಗ್ದಲೆ ಇವಾಗ ಹೆಂಗೆ ಇಳಿತವ್ರೆ ಅಂದರೆ ಜಿಂಕೆನೂ ಹಂಗೆ ಇಳಿಯುತ್ತೋ ಇಲ್ವೋ ದೇವ್ರು, ಅಷ್ಟು ಹಂಗೆ ಇಳಿತವ್ರೆ. ಜಿಂಕೆ ಮರಿಗಿಂತ ದೊಡ್ಡವು. ದೇವಸ್ಥಾನಕ್ಕೆ ಬಂದ್ಬಿಟ್ಟು ಜಿಂಕೆ ಮರಿನ ಅಂತ ಸಾಂಗ್ ಆಡ್ಕೊಂಡು ಇಬ್ರು ಹೋಗ್ತವ್ರೆ. ಯಪ್ಪ, ಇವ್ರಿಗೆ ಏನಂತೀರ ಗೈಸ್, ಕಮೆಂಟ್ ಮಾಡಿ ಗೈಸ್. ಇನ್ನೊಂದು ಒಂದು ಐವತ್ತ ಏನೋ ಮೆಟ್ಲಿದೆ, ಇಳ್ದೆ ಇಳ್ದೇ ಬಿಟ್ವಿ.
ನೂರು ಇನ್ನೂರು ಇಳಿದು ಬಿಟ್ವ ನಾವು.
ಹ್ಞೂ ಹ್ಞೂ ಹೇಳಿಲ್ವ ತಾತ ಅಲ್ಲಿ ಎಂಟುನೂರು ಮೆಟ್ಲು ಟೋಟಲ್ಲು ಅಂತ?
ಹಿಂಗ್ ಕುಣ್ ಕುಣ್ಕೊಂಡ್ ಬಂದ್ರೆ ಎಂಟ್ನೂರ ಐವತ್ತು ಅದಕ್ಕೆಲ್ಲ ಕರ್ಗೋಯ್ತು.
ಹ್ಞೂ, ಎಂಟುನೂರ ಐವತ್ತು.
ಇಳಿಯಷ್ಟೊತ್ತಿಗೆ ಬೆಟರ್ ಸ್ವಲ್ಪ ಅಲ್ಲಿಗಿಂತ ಮೇಲಿಂದ ಇಳಿದ್ವಲ್ಲ.
ಹ್ಞೂ ಹ್ಮ್
ಇನ್ನೊಂಚೂರು ಖಾರ ಇರ್ಬೇಕು, ಖಾರ ಉಪ್ಪು
ಹ್ಮ್
ಎಷ್ಟು
ಗೈಸ್, ಇಲ್ಲಂತೂ ಇವಾಗ ಎಷ್ಟು ಫ್ರೀ ಇದೆಯೋ, ಹುಣ್ಣಿಮೆ ದಿನ ಇದಕ್ಕಿಂತ ಡಬಲ್ ಜನ ರಶ್ ಇರ್ತಾರೆ. ಯಾವತ್ತು ಮಾತ್ರ ಬಂದರೆ ತುಂಬ ಏನು ಹತ್ತೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಕ್ಯೂ ಅಲ್ಲಿ ಹೋಗ್ತಾ ಇರಬೇಕು. ಇಳಿಯೋದು ಸ್ವಲ್ಪ ಈಸಿ ಆಗುತ್ತೆ. ಅವ್ರ ಭಕ್ತಾದಿಗಳೇನೋ ಪೂಜೆ ಮಾಡಿಸ್ಕೊಂಡು ಬರ್ತಾ ಇರ್ತಾರೆ. ಆದರೆ ಫ್ರೀ ವೀಕೆಂಡಲ್ಲಿ ಬಂದರೆ ನಿಜವಾಗ್ಲೂ ಇಷ್ಟು ಆರಾಮ ಅನಿಸುತ್ತೆ. ಆದರೆ ಹುಣ್ಣಿಮೆ ದಿನ ಬಂದ್ರಂತೂ ಹೆವಿ ರಶ್ ಇರುತ್ತೆ ಗೈಸ್. ಇಲ್ಲಿ ನೋಡಿ ಗೈಸ್,
ನಮ್ ಗ್ಯಾಂಗಿನ ಚೈಲ್ಡ್ ಇವಳು.
ಚೈಲ್ಡ್ ಅಂದ್ರೆ ನಾವು ದೊಡ್ಡ ಚೈಲ್ಡ್ ಇವಳು. ಯಾಕೆ ಅಂದ್ರೆ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ ಡೋರ ಇದ್ರಲ್ಲಿ ಬರುತ್ತಲ್ಲ, ಏನಾದ್ರು ಸಕ್ಸಸ್ ಮಾಡಿದ್ರೆ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ ಏ ಅಂತ ಆ ಥರ ಮಾತಾಡ್ತಾವಳೆ. ಯಪ್ಪ ದೇವ್ರೆ, ಇವಳು ನೋಡ್ರಿ ಅಲ್ಲಿ ಯಾರೋ ಕೂತಿದ್ದಾರೆ ಅಂತ. ಅಲ್ಲಿ ಉಶ್ ಮುಚ್ಚೆ ಮುಚ್ಚೆ ನನ್ನ ಮಾನ ಮರ್ಯಾದೆ ತೆಗಿತೀಯ ಅಂತವಳೆ ಇವಳು. ಏನ್ ಹೇಳ್ಬೇಕು ಇವಳಿಗೆ. ಅಲ್ಲಿ ಹೋಗ್ತಾವಳು ನೋಡ್ರಿ ಗೈಸ್, ಉದ್ದ ಜಡೆ ಮಾರುದ್ದ ಜಡೆ ಹುಡ್ಗಿ.
ಇನ್ನೊಂದು ಸೀಕ್ರೆಟ್ ಏನ್ ಗೊತ್ತಾ? ಅವಳು ಹದಿನೇಳು ವರ್ಷಕ್ಕೆ ಡಿಗ್ರಿಗೆ ಬಂದಿದ್ದಾಳೆ, ಅದು ಸೀಕ್ರೆಟ್.
ಹ್ಞೂ ಗೈಸ್, ಅದೊಂದು ಹೇಳ್ಬೇಕು. ಯಪ್ಪ ದೇವ್ರು, ಹದಿನೇಳು ವರ್ಷಕ್ಕೆ ಫಸ್ಟ್ ಇಯರ್ ಮುಗಿಸಿದಾಳೆ ಅಂದ್ರೆ ಇವಳಿಗೆ ಏನ್ ಅನ್ಬೇಕು ಹೇಳ್ರಿ. ಯಪ್ಪ, ಹದಿನೆಂಟು ವರ್ಷ ಆಗ್ದಲೇ ಬಂದ್ಬಿಡ್ತಾರೆ ಮುಟ್ಟು ಚೈಲ್ಡು ಗೈಸ್. ಯಪ್ಪ,
ಕೆಳಗಿಳಿದ್ವಿ,
ಕೆಳಗಂತೂ ಇಳಿದ್ವಿ, ಕಾಲೆಲ್ಲ ನಡುಗ್ತಿದಾವಂತೆ.
ಕಾಲೆಲ್ಲ ನಡೀತದೆ.
ಫೈನಲಿ ಬಂದ್ವಿ ಗೈಸ್, ಇಳ್ದ್ಬಿಟ್ಟು. ದೇವ್ರೆ ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡು. ಇಲ್ಲಿ ನೋಡಿ ಗೈಸ್, ಇಲ್ಲ ಅಂತೂ ಗಂಟೆ ನಿಲ್ಕಲ್ಲ ಅಂದ್ರೂನು ನ್ಯಾಗ್ ನ್ಯಾಗ್ದು. ನಮ್ ಚೈಲ್ಡ್ ಮಾತ್ರ ಸೂಪರ್ ಅಲ್ಟಿಮೇಟ್ ಗೈಸ್. ಯಪ್ಪ ದೇವ್ರೆ, ಇಳ್ದು ಬಿಡಿ ಗೈಸ್. ಫುಲ್ ಸರೌಂಡಿಂಗು ಸ್ಟಾರ್ಟಿಂಗ್ ಅಲ್ಲಿ ನಾವು ಬಂದಾಗ ಇವ್ರಿಬ್ರು ಅಲ್ಲಿ ಹೋಗ್ತಾ ಇದಾರೆ ನೋಡಿ ಗೈಸ್. ಯಪ್ಪ, ಊಟ ಇರಲ್ಲ ಅನ್ಸುತ್ತೆ ಕಣ್ರೆ. ಈತ ಊಟ ಇದೆ ಅಂತ ಇಲ್ಲಿ, ಇಲ್ಲೇ ಊಟ. ಇಲ್ಲಿ ಗೇಟ್ ಓಪನ್ ಇರುತ್ತೆ, ಅದು ಹುಣ್ಣಿಮೆ ದಿವಸ ಗೈಸ್, ಅಲ್ಲಿ ಗೇಟ್ ಓಪನ್ ಇರುತ್ತೆ. ಇಲ್ಲೇ ಊಟದ ಹಾಲು. ಇಲ್ಲಿಂದ ಹೋಗ್ಬೇಕು.
ನಾವ್ ಬಂದ್ವಿ ಒಂದ್ ದೇವಸ್ಥಾನ
ಇಲ್ಲ ಅಲ್ಲಿ ಗೋ ಗೇಟ್ ಓಪನ್ ಇರ್ಲಿಲ್ಲ ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಛತ್ರ, ಛತ್ರದಿಂದ ಆ ಕಡೆ ಇವರಿಬ್ರು ಹೋಗ್ತಿದಾರೆ ನೋಡಿ ಗೈಸ್. ಈ ಕಡೆ ಇಲ್ಲ ಹೋಗ್ಬೇಕು ಊಟಕ್ಕೆ. ಇವತ್ತು ಸೋಮವಾರ ವಾರ ಅಲ್ವಾ, ಹಂಗಾಗಿ ಜೇನುಕಲ್ ಸಿದ್ದೇಶ್ವರದ್ದು ಪ್ರಸಾದ ಇರುತ್ತೆ. ನಾವು ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವಾಗ ಪ್ರಸಾದ ಕೊಡ್ತಾರಲ್ಲ, ಏನ್ ಪ್ರಸಾದ ಅಂದ್ರೆ ಅನ್ನ ಸಾಂಬಾರು, ಸ್ವೀಟ್ ಏನಾದ್ರು ಮಾಡ್ಸಿರ್ತಾರೇನೋ ಗೈಸ್. ಅಲ್ಲಿಗೆ ಅಲ್ಲಿ ಇಲ್ವೇ ಪ್ಲೇಟ್ ಎಲ್ಲ ಕೊಡ್ತಾರೆ.
ನೋಡಿ ಗೈಸ್, ತಟ್ಟೆ ತಗೊಳಕ್ ಹೋಯ್ತಾಳೆ ಬಕಾಸು ತಟ್ಟೆ.
ತಟ್ಟೆ ತಗೊಂಡ್ವಿ ಗೈಸ್. ಇಲ್ಲೇ ಊಟ ಹಾಕೋದು ನೋಡ್ತಾ ಇದ್ದೀರ.
ಆಗ್ಲಿ, ಒಂದು ಅರ್ಧ ಇದ್ದಂಗೆ ಬಿಟ್ಟು ಆಫ್ ಮಾಡಿ ಈಗ ಬಿಟ್ರೆ ಸಾಕು.
ಎಲ್ಲಿ ಸೈಡ್
ಅವ ಅನ್ನದ ಗಾಡಿ ನಿಂತ್ಕೊಂಡ್ವಲ್ಲ, ಮತ್ ಬಂದ್ಯಾನ.
ಅವ್ರು ಊಟ ಹಾಕಿಸ್ಕೊಂತವ್ರೆ.
ಕಡಿಕೆ ಹೋಗ್ತೀವಿ.
ಅದೊಂದು ಶ್ರೀ ಜೈನ್ಕಲ್ ಸಿದ್ದೇಶ್ವರ ಪ್ರಸಾದ ಅನ್ನ ಸಾಂಬಾರು.
ಸಿದ್ದೇಶ್ವರ.
ಅಲ್ಲಿ ಮಜ್ಜಿಗೆ ಇದೆ ಗೈಸ್, ಆಮೇಲೆ ಹಾಕಿಸ್ಕೋಬೇಕು.
ಸೊ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಮನೆಗೆ ರಿಟರ್ನ್ ಆಗಕ್ಕೆ ಹೊರಟ್ವಿ ಗಾಯ್ಸ್. ಆ್ಯಂಡ್ ಇವತ್ತಿನ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ಚಾನೆಲ್ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.